ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತಿನ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಹಬ್ಬದ ದಿವಸ ಯಾವ ಥರ ರಾಯರಿಗೆ ಪೂಜೆ ಸಲ್ಲಿಸಬೇಕು, ಯಾವ ಥರ ಪೂಜೆ ಸಲ್ಲಿಸಿದ್ರೆ ರಾಯರ ಅನುಗ್ರಹ ನಮಗೆ ಸಿಗುತ್ತೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಇನ್ನು ವೈಕುಂಠ ಏಕಾದಶಿ ಹಬ್ಬ ಡಿಸೆಂಬರ್ 30ನೇ ತಾರೀಕು ಮಂಗಳವಾರ ಬಂದಿದೆ. ಇನ್ನು ನಾವು ತಿಂಗಳ ತಿಂಗಳ ಏಕಾದಶಿ ಬರುತ್ತಲ್ಲ, ಆ ಏಕಾದಶಿ ಮಾಡೋದಕ್ಕಾಗಿಲ್ಲ ನಮಗೆ, ತಿಂಗಳ ತಿಂಗಳ ನಿಟ್ಟು ಉಪವಾಸ ಮಾಡೋದಕ್ಕಾಗಿಲ್ಲ, ಏಕಾದಶಿ ಹಬ್ಬ ನಾವು ಆಚರಣೆ ಮಾಡೋದಕ್ಕಾಗಿಲ್ಲ ಅನ್ನೋರು ವರ್ಷದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ಹಬ್ಬದ ಮಾಡಿದ್ರೆ ವರ್ಷವಿಡೀ ಮಾಡೋದಷ್ಟು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು ವೈಕುಂಠ ಏಕಾದಶಿ ದಿವಸ ಹಬ್ಬ ಮಾಡೋದ್ರಿಂದ. ಇನ್ನು ರಾಯರಿಗೆ ಯಾವ ಥರ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಸರಳವಾಗಿ ಪೂಜೆ ಮಾಡ್ಬೋದು. ಯಾವುದೇ ರೀತಿ ನೈವೇದ್ಯ ಆಗಿ ಯಾವುದೇ ರೀತಿ ಪ್ರಸಾದ ಏನು ಮಾಡುವಂಥದ್ದಿಲ್ಲ, ತುಂಬ ಸರಳ ರೀತಿಯಲ್ಲಿ ಮಾಡ್ಬೋದು. ಇನ್ನು ವೈಕುಂಠ ಏಕಾದಶಿ ದಿವಸ ಯಾರು ಈ ಅಭಿಷೇಕವು ರಾಯರಿಗೆ ಮಾಡ್ತಾರೋ ಅಂಥವರ ಎಲ್ಲ ಇಷ್ಟಾಂತಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಯಾರಿಗೆ ಮದುವೆ ಆಗಿಲ್ಲ ಅಂಥವರು ಈ ಅಭಿಷೇಕ ಮಾಡೋದರಿಂದ ಅವರಿಗೆ ಕಂಕಣ ಬಲ ಕೂಡಿ ಬರುತ್ತೆ. ಇನ್ನು ಯಾರಿಗೆ ಹಣಕಾಸಿನ ತೊಂದರೆ ಇದೆಯೋ ಅಂಥವರಿಗೆ ಹಣಕಾಸಿನ ತೊಂದರೆ ದೂರ ಆಗುತ್ತೆ. ಹಾಗಾದರೆ ವೈಕುಂಠ ಏಕಾದಶಿ ದಿವಸ ರಾಯರ ಭಕ್ತರು ಮನೆಯಲ್ಲೇ ಮಾಡಲೇಬೇಕಾಗಿದ್ದಂತಹ ಈ ವಿಶೇಷವಾದಂತಹ ಅಭಿಷೇಕ ಹೇಗೆ ಮಾಡಬೇಕು, ಹಾಗೇನೆ ಈ ಅಭಿಷೇಕದ ಕ್ರಮ ಏನು, ಜೊತೆ ಈ ವಿಶೇಷವಾದಂತಹ ಅಭಿಷೇಕ ಮತ್ತು ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ನೀವು ನಿಮ್ಮ ಮನೆಗೆ ದೇವರ ಮನೆಯಲ್ಲಿ ಯಾವ ಸ್ಥಳದಲ್ಲಿ ಈ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ಸ್ಥಳವನ್ನು ಮೊದಲು ಸ್ವಚ್ಛ ಮಾಡಿಕೊಳ್ಳಿ. ಒಂದು 4 ಹನಿಯಷ್ಟು ನೀರನ್ನು ಹಾಕಿಕೊಂಡು ಪ್ರೋಕ್ಷಣೆಯನ್ನು ಮಾಡಿಕೊಳ್ಳಿ. ಆಮೇಲೆ ಒಂದು ಒಳ್ಳೆಯ ಪೂಜೆಯ ಬಳಸುವಂತಹ ವಸ್ತ್ರದಿಂದ ಆ ಸ್ಥಳವನ್ನು ಶುದ್ಧ ಮಾಡಿಕೊಳ್ಳಿ. ಸ್ಥಳವನ್ನು ಶುದ್ಧ ಮಾಡಿದ ನಂತರ ಆ ಸ್ಥಳದಲ್ಲಿ ಪೂಜೆಗೆ ಬಳಸುವಂತಹ ಒಂದು ಮಣೆಯನ್ನು ಇಟ್ಟುಕೊಳ್ಳಿ. ರಾಯರ ಫೋಟೋವನ್ನು ಮಣೆಯ ಹಿಂದಿನ ಭಾಗದಲ್ಲಿ ಇಡಬೇಕಾಗುತ್ತೆ. ಮುಂಭಾಗದಲ್ಲಿ ಪೂಜೆಗೆ ಬಳಸುವಂತಹ ಒಂದು ಮಣೆಯನ್ನು ನಿಮ್ಮ ಮನೆಯಲ್ಲಿ ನೀವು ಪೂಜೆಗೆ ಬಳಸುವಂತಹ ಮಣೆಯನ್ನು ಇಟ್ಟುಕೊಳ್ಳಿ. ಈಗ ಎಂದಿನಂತೆ ಆ ಪೂಜೆಗೆ ಇಟ್ಟುಕೊಳ್ಳುವಂತಹ ಮಣೆಯ ಮುಂಭಾಗದಲ್ಲಿ ರಂಗೋಲಿಯನ್ನು ಹಾಕೋಬೇಕು. ರಂಗೋಲಿ ನಿಮಗೆ ಇಷ್ಟವಾದಂಥ ರಂಗೋಲಿ ಮಣೆಯ ಮುಂಭಾಗದಲ್ಲಿ ಹಾಕೋಬೋದು. ಈಗ ಈ ಮಣೆಯ ಮೇಲೆ ಒಂದು ಪೂಜೆಗೆ ಬಳಸುವಂತಹ ತಟ್ಟೆಯನ್ನು ಇಟ್ಕೋಬೇಕು. ನಿಮ್ಮ ಮನೆಯಲ್ಲಿ ಇರುವಂತಹ ಪೂಜೆಗೆ ಬಳಸುವಂತಹ ತಟ್ಟೆಯನ್ನು ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ತಟ್ಟೆ ಇದ್ದರೂ ಕೂಡ ಪರವಾಗಿಲ್ಲ, ರಾಯರ ಪೂಜೆಗೆ ಅಂತ ನೀವು ಇಟ್ಕೊಂಡಿರುವಂತಹ ತಟ್ಟೆಯನ್ನು ಇಟ್ಕೊಳ್ಳಿ, ಆಯಿತಾ? ಈಗ ನಿಮ್ಮ ಮನೆಯಲ್ಲಿ ವಿಗ್ರಹ, ರಾಯರ ವಿಗ್ರಹ, ಪಂಚಲೋಹ ವಿಗ್ರಹ ಇದ್ದರೂ ಇಟ್ಟುಕೊಳ್ಳಿ, ತೊಂದರೆ ಇಲ್ಲ. ಈ ರಾಯರ ವಿಗ್ರಹವನ್ನು ತಟ್ಟೆಯ ಮಧ್ಯಭಾಗಕ್ಕೆ ಇಟ್ಕೋಬೇಕು. ಇದು ವೈಕುಂಠ ಏಕಾದಶಿಯ ದಿವಸ ರಾಯರಿಗೆ ಮಾಡುವಂತಹ ವಿಶೇಷವಾದಂತಹ ಅಭಿಷೇಕ ಇದನ್ನು ರಾಯರ ಭಕ್ತಾದಿಗಳೆಲ್ಲ ಸುಲಭವಾಗಿ ಮಾಡಬಹುದು. ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಅಭಿಷೇಕ ಮಾಡುವುದಕ್ಕೆ ಅಂತಂದರೆ ಈ ರೀತಿಯ ಒಂದು ಶಂಕು ನೋಡಿ. ಇದು ಪೂಜಾ ಸಾಮಗ್ರಿಗಳನ್ನು ಮಾರಾಟ ಮಾಡ್ತಾರಲ್ಲ, ಆ ಅಂಗಡಿಗಳಲ್ಲಿ ಈ ರೀತಿಯ ಶಂಕು ಸಿಗುತ್ತೆ, ತೆಗೆದು ಇಟ್ಕೊಳ್ಳಿ. ಮಾರನೇ ದಿವಸ ಅಂದರೆ ದ್ವಾದಶಿ ದಿವಸ, ವೈಕುಂಠ ಏಕಾದಶಿಯ ಮಾರನೆಯ ದಿವಸ ಇದನ್ನೇ ನೀವು ತೀರ್ಥದ ರೂಪದಲ್ಲಿ ಶಂಕು ತಗೋಬೇಕು. ಏಕಾದಶಿ ದಿವಸ ಇದನ್ನು ತಗೋಬೇಡಿ. ಶಂಕುವಿನಿಂದ ರಾಯರಿಗೆ ಅಭಿಷೇಕ ಮಾಡಿದ ನಂತರ ರಾಯರಿಗೆ ಗೋಪಿಚಂದನವನ್ನು ಹಚ್ಚಬೇಕು. ನಾವು ಯಾವ ಥರ ಅಭಿಷೇಕ ಮಾಡಬೇಕು ಅಂದರೆ ಶಂಕುವಿನಲ್ಲಿ ನೀರನ್ನು ಹಾಕಿಕೊಂಡು ತುಂಬಿಸಿಕೊಂಡು ಒಂದು 1001 ಸರಿ ಅಭಿಷೇಕ ಮಾಡಬೇಕಾಗುತ್ತೆ. 1001 ಸರಿ ಅಭಿಷೇಕ ಮಾಡಬೇಕಂದ್ರೆ ನಮಗೆ ತುಂಬ ನೀರಿನ ಅವಶ್ಯಕತೆ ಇರುತ್ತೆ. ಶಂಕುವಿನ ಒಳಗಡೆ ತುಂಬಿಸಿಕೊಂಡು ನಾವು ರಾಯರಿಗೆ ಅಭಿಷೇಕ ಮಾಡಬೇಕಾಗುತ್ತೆ. ಯಾಕಂದರೆ ತುಂಬಾ ಒಳ್ಳೆಯದು, ಮನೆಗೆ ಶ್ರೇಯಸ್ ಅಂತಲೇ ಹೇಳ್ಬೋದು. ಶಂಕುವಿನಿಂದ ಅಭಿಷೇಕ ಮಾಡಬೇಕು, 1001 ಸರಿ ಅಭಿಷೇಕ ಮಾಡಬೇಕು. ಕೌಂಟ್ ಮಾಡಿಕೊಂಡು ಮಾಡ್ಕೊಳ್ಳಿ. 1001 ಸರಿ ಅಭಿಷೇಕ ಮಾಡ್ಕೋಬೇಕು. ಶಂಕುವಿನಿಂದ 1001 ಸರಿ ಅಭಿಷೇಕ ಮಾಡಿದ ನಂತರ ಆ ನೀರನ್ನು ಒಂದು ಬಟ್ಟಲಿಗೆ ತೆಗೆದುಕೊಳ್ಳಿ. ಮಾರನೇ ದಿವಸ ನಾವು ಅಭಿಷೇಕ ಮಾಡಿದಂತಹ ನೀರನ್ನು ಮನೆಯವರೆಲ್ಲರೂ ಸೇವಿಸಬಹುದು. ಅಭಿಷೇಕ ಮಾಡಿದ ನಂತರ ವಿಗ್ರಹಕ್ಕೆ ಗೋಪಿಚಂದನವನ್ನು ಹಚ್ಚಬೇಕು, ಗಂಧದ ಪುಡಿಯನ್ನು ಹಚ್ಚಬಹುದು. ಗಂದಿಗೆ ಅಂಗಡಿಯಲ್ಲಿ ಗೋಪಿಚಂದನವನ್ನು ಸಿಗುತ್ತೆ. ಗಂದಿಗೆ ಅಂಗಡಿಯಲ್ಲಿ ಸ್ಟೋರ್ಗಳಲ್ಲಿ ಸಿಗುತ್ತೆ. ಗೋಪಿಚಂದನ ಅಂತ ಕೇಳಿ ಇಸ್ಕೊಳ್ಳಿ, ಸಿಗುತ್ತೆ. ರಾಯರಿಗೆ ಹಚ್ಚಿ ಗಂಧದ ಕಡ್ಡಿಯನ್ನು ತೇದ್ಬಿಟ್ಟು ರಾಯರಿಗೆ ಹಚ್ಚಬಹುದು. ಬಲಗೈ ಎದೆಭಾಗ, ಎಡಗೈಗೆ ಪೂರ್ತಿಯಾಗಿ ಹಚ್ಚಿ ಹಣೆ ಭಾಗಕ್ಕೆಲ್ಲ. ಇನ್ನು ರಾಯರಿಗೆ ತುಂಬ ಪ್ರಿಯವಾದದ್ದು ತುಳಸಿ ದಳಗಳು. ತುಳಸಿ ದಳ 1001 ತಗೋಬೇಕಾಗುತ್ತೆ. ತುಳಸಿ ದಳಗಳು ಕೌಂಟ್ ಮಾಡಿ ಇಟ್ಕೊಂಡಿರಿ ಫಸ್ಟೇ ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ. ಇನ್ನು ಪೂಜೆ ಮಾಡಬೇಕಾದ್ರೆ ಒಂದೊಂದೇ ರಾಯರ ಶ್ಲೋಕ ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. 1001 ಸರಿ ಶ್ಲೋಕವನ್ನು ಹೇಳ್ಕೊಂಡು ರಾಯರದ್ದು ಆ ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಒಂದೊಂದೇ ವಿಗ್ರಹ ಮೇಲೆ ದಳಗಳನ್ನು ಹಾಕೊಂತ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನು ಅಂತ ಮಂತ್ರವನ್ನು ಹೇಳ್ಕೊತ 1001 ಸಾರಿ ಹೇಳ್ಕೊತ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಸುಲಭವಾಗಿ ವಿಗ್ರಹ ಇಟ್ಕೊಂಡು ಯಾವ ಥರ ಪೂಜೆ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ರೀತಿ ನೈವೇದ್ಯ ಅಗತ್ಯ ಇಲ್ಲ. ಸುಲಭವಾಗಿ ತುಳಸಿ ದಳಗಳನ್ನು ಇಟ್ಕೊಂಡು ಅಭಿಷೇಕ ಮಾಡಿಕೊಂಡು ಏಕಾದಶಿ, ವೈಕುಂಠ ಏಕಾದಶಿ ದಿವಸ ಈ ಥರ ಪೂಜೆ ಮಾಡಿದ್ರೆ ರಾಯರ ಅನುಗ್ರಹ ಬೇಗನೆ ಸಿಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಇನ್ನು ವಿಗ್ರಹ ಇಲ್ಲ, ಯಾವ ಥರ ಮನೆಯಲ್ಲಿ ಪೂಜೆ ಮಾಡಬೇಕು, ತುಂಬ ಜನಕ್ಕೆ ಯಾವ ಥರ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಇನ್ನು ವಿಗ್ರಹ ಇಲ್ಲ ಅಂದರೂ ಕೂಡ ಸುಲಭವಾಗಿ ಮನೇಲಿ ಪೂಜೆ ಮಾಡ್ಕೋಬೋದು. ಯಾವ ಥರ ಅಂದರೆ ಮನೆಯಲ್ಲಿ ರಾಯರ ಫೋಟೋ ಇರುತ್ತಲ್ಲ, ರಾಯರ ಫೋಟೋಗೇನೆ 1001 ದಳ ಕಟ್ಟಿರೋ ಅಂತಹ ಹಾರವನ್ನು ಹಾಕಬಹುದು. ಕೌಂಟ್ ಮಾಡಿ 1001 ದಳ ಹಾರ ಮಾಡಿಕೊಂಡು ನಾವು ರಾಯರಿಗೆ ಅರ್ಪಣೆ ಮಾಡ್ಕೋಬೋದು. 1001 ಸರಿ ನೀವು ರಾಯರ ಶ್ಲೋಕವನ್ನು ಹೇಳಿಕೊಂಡು ರಾಯರಿಗೆ ಸಮರ್ಪಣೆಯನ್ನು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ತುಪ್ಪದ ಆರತಿಯನ್ನು ಮಾಡಬೇಕಾಗುತ್ತೆ. ತುಪ್ಪದ ಆರತಿ ಮಾಡೋದ್ರಿಂದ ತುಂಬಾ ರಾಯರ ಅನುಗ್ರಹ ಬೇಗನೆ ಸಿಗುತ್ತೆ. ಯಾವುದೇ ರೀತಿ ಕೆಟ್ಟದ್ದು ನೆಗೆಟಿವ್ ಇದ್ದರೂ ಮನೆಯಲ್ಲಿ ಎಲ್ಲ ಹೋಗಿ ಪಾಸಿಟಿವಿಟಿ ಬರುತ್ತೆ. ಯಾಕಂದರೆ ಪಾಸಿಟಿವ್ ಇದ್ದಷ್ಟು ಕೂಡ ಮನೆಯಲ್ಲಿ ಏಳಿಗೆಯನ್ನು ಕಾಣ್ತಾ ಹೋಗ್ತೀವಿ. ಮನೆಯಲ್ಲಿ ಎಷ್ಟು ಪಾಸಿಟಿವ್ ಅಂತ ಹೇಳೋದಕ್ಕೆ ಆಗಲ್ಲ. ರಾಯರು ಇರೋ ಮನೆಯಲ್ಲಿ ಪಾಸಿಟಿವಿಟಿ ಇರೋದೇ ಸತ್ಯ. ಯಾಕಂದರೆ ರಾಯರು ಎಲ್ಲಿ ನೆಲೆಸಿರ್ತಾರೋ, ಯಾರ ಮನೆಯಲ್ಲಿ ಇರ್ತಾರೋ ಅವರು ಕೂಡ ತುಂಬ ಪುಣ್ಯವಂತರು ಅಂತಲೇ ಹೇಳ್ಬೋದು. ಯಾಕಂದರೆ ರಾಯರ ಮನೆಯಲ್ಲಿ ಇರುವಂತಹವರು ಎಲ್ಲೂ ಕೂಡ ಸೋಲೋದಿಲ್ಲ, ಎಲ್ಲ ಕಡೆಯೂ ಏಳಿಗೆಯನ್ನು ಕಾಣ್ತಾ ಹೋಗ್ತಾರೆ. ರಾಯರ ಅನುಗ್ರಹ ಇರುತ್ತೆ, ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ರಾಯರು ಯಾವುದೇ ರೀತಿ ನಮ್ಮಿಂದ ತಪ್ಪು ಆಗ್ದಂಗೆನೂ ನೋಡ್ಕೊತಾರೆ ರಾಯರು. ನಂಬಿಕೆ ಇರಬೇಕಷ್ಟೇ. ನಂಬಿಕೆ ಇಟ್ಟು ಪೂಜೆಯನ್ನು ರಾಯರಿಗೆ ಸಲ್ಲಿಸಬೇಕಾಗುತ್ತೆ. ಶುದ್ಧ ಮನಸ್ಸಿಂದ ಪೂಜೆ ಮಾಡಿ, ಯಾವುದೇ ರೀತಿ ಕಲ್ಮಶ ಇಲ್ಲದೆ ಪೂಜೆ ಮಾಡಿ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ. ಖಂಡಿತವಾಗಿಯೂ ರಾಯರು ಒಳ್ಳೆ ಮನಸ್ಸಿಂದ ಪೂಜೆ ಮಾಡೋರಿಗೆ ಖಂಡಿತವಾಗೂ ಫಲ ಕೊಟ್ಟೇ ಕೊಡ್ತಾರೆ. ಅವ್ರಿಗೆ ಕೆಟ್ಟದ್ದಾಗಿ ನಮ್ಗೆ ಒಳ್ಳೇದಾಗಬೇಕು ಅಂತ ಪೂಜೆ ಮಾಡಿದ್ರೆ ಖಂಡಿತವಾಗಿ ಯಾವುದೇ ರೀತಿ ನೀವು ಪೂಜೆ ಮಾಡಿ, ಎಷ್ಟು ಕಷ್ಟ ಬಿದ್ದು ಪೂಜೆ ಮಾಡಿದ್ರು, ಎಷ್ಟು ಇಷ್ಟ ಬಿದ್ದು ಪೂಜೆ ಮಾಡಿದ್ರು ರಾಯರ ಅನುಗ್ರಹ ನಿಮಗೆ ಸಿಗೋದಿಲ್ಲ. ಯಾವುದೇ ರೀತಿ ನಿಮಗೆ ಅನುಗ್ರಹ ಆಗೋದಿಲ್ಲ, ರಾಯರ ಆಶೀರ್ವಾದ ಸಿಗೋದಿಲ್ಲ. ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ಅಷ್ಟೇ ಕೂಡ ನಿಮಗೆ ರಾಯರ ಫಲ ಸಿಗುತ್ತೆ. ಎಲ್ಲರೂ ಕೂಡ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ ವೈಕುಂಠ ಏಕಾದಶಿ ದಿವಸ ಫಲವನ್ನು ಪಡ್ಕೊಳ್ಳಿ. ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ. ಮರಿದೆ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮದೆ ಅಂತ ಕಮೆಂಟ್ ಮಾಡಿ. ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನೀವು ಯಾವುದೇ ರೀತಿ ಪೂಜೆ ಮಾಡಿ ರಾಯರದು ಮಡಿಯಿಂದ ಮಾಡಿ, ಶುದ್ಧವಾಗಿ ಮಾಡಿ, ಮನಸ್ಸು ಶುದ್ಧವಾಗಿರಬೇಕು. ಯಾವುದೇ ರೀತಿ ಗೊಂದಲದಲ್ಲಿ ನಂಬಿಕೆ ಇಟ್ಟು ಮಾಡಿ, ಗೊಂದಲ ಇಟ್ಕೊಂಡು ಮಾಡೋದಕ್ಕೆ ಹೋಗಬೇಡಿ ಪೂಜೆಯನ್ನು. ಪೂಜೆ ಮಾಡ್ತಾಯಿದ್ದೀನಿ, ನನಗಿನ್ನೂ ಫಲಿಸಿಲ್ಲ, ಈ ಥರ ಎಲ್ಲ ಇಟ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ವರ್ಷದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ಹಬ್ಬದ ದಿವಸ ನೀವು ಪೂಜೆಯನ್ನು ಸಲ್ಲಿಸಿ ರಾಯರಿಗೆ ತುಂಬಾ ಫಲ ಬೇಗನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾವು ತಿಂಗಳ ತಿಂಗಳ ಏಕಾದಶಿ ದಿವಸ ಮಾಡೋದಕ್ಕಾಗಿಲ್ಲ ಅಂದರೂ ಕೂಡ ವರ್ಷದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ದಿವಸ ನಾವು ಪೂಜೆಯನ್ನು ಸಲ್ಲಿಸೋದ್ರಿಂದ ರಾಯರಿಗೆ ಬೇಗನೆ ಬೇಗನೆ ಫಲ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ವೈಕುಂಠ ಏಕಾದಶಿ ದಿವಸ ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ. ಮರೀದೆ ಕಮೆಂಟ್ ಬಾಕ್ಸಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ.